Hi everyone, welcome back to. ಏನಂದ್ರೆ ಇವತ್ತು ಮತ್ತೆ ನಾ ಒಂದು ಹೊಸ ಇದು ಅಂದ್ರೆ ಮಾಡ್ಲಾಗತ್ತೀನಿ, ಹೇಳ್ಕೊಡೋದಂತಲ್ಲ. ಸೊ ನಿಮ್ಗೆ ಇಷ್ಟ ಆದ್ರೆ ನೀವು ಮಾಡಿ ನೋಡ್ರಿ. ಏನಂದ್ರೆ ನಮ್ಮ ಕಡೆ ಸ್ಪೆಷಲ್ ಇದು. ಸೊ ರೊಟ್ಟಿ ಜೊತೆ ಭಾಳ ಒಳ್ಳೆ ಕಾಂಬಿನೇಷನ್. ರೊಟ್ಟಿಗೆ ಕಟ್ಟಿ ರೊಟ್ಟಿ ಇರಲಿ, ಬಿಸಿ ರೊಟ್ಟಿ ಇರಲಿ, ಭಾಳ ಇಷ್ಟಪಟ್ಟು ತಿಂತಾರೆ. ಕಟ್ಟಿ ರೊಟ್ಟಿಗೆ ಸ್ಪೆಷಲಿ ಅಂತೂ ಭಾಳ ಇಷ್ಟ ಆಗ್ತದ. ಅದೇನಂದ್ರೆ ಹುಳಿ ಪಲ್ಯ ಮಾಡ್ಲಾಗತ್ತೀನಿ ಇವತ್ತು. ಸೊ ಹುಳಿ ಪಲ್ಯ ಉಣಂಗೆ ನನಗೂ ಉಣಂಗಾಗಿತ್ತು, ಭಾಳ ದಿವಸ ಆಯಿತು. ಇವತ್ತು ಮಮ್ಮಿನೂ ಅದೇ ಹೇಳಿದ್ಲು, ಬೇಗ ಬಂದಾಳೆ ಇವತ್ತು ಮಮ್ಮಿ ಮನೆಗೆ ಹೋಗಿ ಹುಳಿ ಪಲ್ಯ ಮಾಡಬೇಕು ಅಂತ. ಇವತ್ತು ಹುಳಿ ಪಲ್ಯ ಮಾಡ್ಲಾಗತ್ತೀನಿ. ಚಲೋ ನೋಡಂಬರ್ರಿ ಹೆಂಗೆ ಹೆಂಗೆ ಮಾಡ್ತೀನಿ ಅಂತ. ನೀವು ಮಾಡಿ ನೋಡಿ ಹೇಳ್ರಿ, ಮಾಡಿರಿ, ನನಗೂ ಕಾಮೆಂಟ್ ಮಾಡಿ ಹೇಳ್ರಿ ಹೆಂಗಾಯಿತು ಅಂಥೇಳಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೇಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಲಾರ್ದೆ ನೋಡಿರಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡೋಣ ಬರ್ರಿ ವಿಡಿಯೋ. ಇದಕ್ಕೆ ಏನೇನು ಬೇಕಾಗ್ತಾವಂದ್ರೆ ನೋಡಿರಿ, ಬೆಂಡೆಕಾಯಿ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಆಮೇಲೆ ಕರಿಬೇವು. ಇವು ನಾಲ್ಕು ಸೈಡಿಗೆ ಹೆಚ್ಚಿಟ್ಕೊಂಡಿನಿ ನಾ ಎಲ್ಲ ಕ್ಲೀನ್ ಮಾಡಿ. ಆಮೇಲೆ ಒಂದಿಷ್ಟು ಶೇಂಗಾ ತೊಗೊಂಡಿನಿ, ಶೇಂಗಾ ಬೀಜ ಹಾಕ್ಬೇಕಂಥೇಳಿ. ಶೇಂಗಾನು ಚಲೋ ಆತಾವ ಹಾಕಿದ್ರೆ. ಅದಾದಮೇಲೆ ಒಂದಿಷ್ಟು ಕಡ್ಲಿ ನಾನು ನೆನೆಸಿಡೋದು ಮರ್ತು ಹೋಗಿದ್ದೆ, ಹಾಗಾಗಿ ಇವಕ್ಕೆ ಕುದಿಸ್ಕೊಂಡಿನಿ. ಕುದಿಸ್ಕೊಳ್ಳೋದು ಬದಲಿ ನೀವು ನೆನೆಸಿಟ್ರೂ ಬರ್ತದೆ. ಮುಂಜಾನೆ ಮಾಡೋದಿತ್ತಂದ್ರೆ ರಾತ್ರಿ ನೆನೆಸಿಡ್ರಿ, ಅಂದ್ರೆ ಒಂದು 4-5 ತಾಸು ನೆನಿಬೇಕು. ಇದೇನಂದ್ರೆ ಮೊಸರು, ಮೊಸರಿಗೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಮಜ್ಜಿಗೆ ಥರ ಮಾಡಿ ಕಟ್ಟದಿಟ್ಕೊಂಡಿನಿ ನಾನು. ಇದು ಕಡಲೆ ಹಿಟ್ಟು ನೋಡಿರಿ, ಕಡಲೆ ಹಿಟ್ಟು ಇಷ್ಟು ತೊಗೊಂಡಿನಿ. ಆಮೇಲೆ ಇದು ಚಲೋ ಜರಡಿ ಹಿಡಿದು ಹಿಟ್ಟಿನ ಕ್ಲೀನ್ ಮಾಡ್ಕೊಂಡು ಹಿಟ್ಟು. ಆಮೇಲೆ ಇದು ಮೊಸರಿಗೆ ಹಾಕ್ಲಾಗತ್ತೀನಿ. ಮೊಸರಿಗೆ ಹಾಕಿ ಚಲೋ ಕಲಸ್ಕೋಬೇಕದು, ಗಂಟು ಇರ್ಲಾರ್ದಂಗೆ. ಆಮೇಲೆ ನಮ್ಗೆ ಎಷ್ಟು ಬೇಕು ಅಷ್ಟೊಂದು ಪಾತ್ರೆ ಇಟ್ಕೊಂಡು ಕಡಾಯಿ ಇಟ್ಕೋರಿ, ಆಮೇಲೆ ಏನರ ಇಂಥವೆಲ್ಲ ಇಟ್ಕೋರಿ, ಪಾತ್ರೆಗಳು ನಡೀತಾವ. ಆಮೇಲೆ ಅದಕ್ಕೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಈಗ ಎಷ್ಟು ದಿವಸ ಆಯ್ತು ರೀ ನಾನು ನಿಮ್ಗೆ ಹೇಳೋದು ಮರ್ತು ಹೋಗೀನಿ. ಹೇಳೋದು ಮರ್ತು ಹೋಗೀನಿ ಅಂದ್ರೇನು ಹೇಳಿಲ್ಲ. ಶುದ್ಧ ಎಣ್ಣೆ ತೊಗೊಂಬರ್ಲಾಗತ್ತೀವಿ ಗಾಣದ್ಲಿಂದ, ಮಾರ್ಕೆಟ್ನಾಗ ಸಿಗೋ ಎಣ್ಣೆ ತರ್ಲಾಗಿವಿ ಈಗ. ಸೊ ಅದೊಂದು ಪ್ಯೂರ್ ಅದ ಅಂತ ಹೇಳ್ತಾರೆ, ನೋಡೋಣ ಅಂತ ಹೇಳಿ ತೊಗೊಂಡು ಹೊಂಟೀವಿ. ಸ್ವಲ್ಪ ಕಡಿಮೆ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಹಾಕಿದೆ ನಾನು ಅದಕ್ಕೆ. ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಶೇಂಗಾ ಹಾಕ್ಕೋಬೇಕು. ಬಿಸಿ ಆಯ್ತು ನೋಡಿರಿ, ಸ್ಟೀಲ್ ಪಾತ್ರೆ ಎಲ್ಲ ಹಾಗಾಗಿ ಬೇಗ ಬಿಸಿ ಆಗ್ತದೆ ಇದು. ಶೇಂಗಾ ಹಾಕ್ಕೊಂಡೆ, ಶೇಂಗಾ ಹಾಕ್ಕೊಂಡ್ಮೇಲೆ ಒಂದು ಸ್ವಲ್ಪ ಚಂದ ಹುರಿಬೇಕು ಅವು. ಒಮ್ಮೆ ಹೈ ಫ್ಲೇಮ್ ಇಟ್ರೆ ಸುಟ್ಟು ಹೋಗ್ತಾವ, ಆಮೇಲೆ ಪೂರ್ತಿನೇ ಸಣ್ಣ ಇಟ್ರೂ ಬಳತನ ಇದಾಗ್ತಾವ. ಹಾಗಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗೆ ಹುರ್ಕೊಂಡು ಅದಕ್ಕೆ.
ಅವು ಸ್ವಲ್ಪ ಚಂದ ಹುರಿದ್ಮೇಲೆ ಅದಕ್ಕೆ ಜೀರಿಗೆ ಸಾಸ್ವೆನೂ ಹಾಕೋಬೇಕು ಒಗ್ಗರಣೆ ಸಲುವಾಗಿ. ಯಾವಾಗಲೂ ಫಸ್ಟಿಗೆ ಶೇಂಗಾ ಹಾಕೋಬೇಕು ನೋಡ್ರಿ. ಅವು ಸ್ವಲ್ಪ ಚಂದ ಹುರಿದ್ಮೇಲೆ ಜೀರಿಗೆ ಸಾಸ್ವೆ ಹಾಕೋಬೇಕು. ಜೀರಿಗೆ ಸಾಸ್ವೆ ಹಾಕೊಂಡ್ಮೇಲೆ ಶೇಂಗಾ ಹಾಕಿದೆವು ಅಂದ್ರೆ ಶೇಂಗಾ ಏನ ಇದನ್ನೇ ಆಗಿರಲ್ಲ, ಆಮೇಲೆ ಜೀರಿಗೆ ಸಾಸ್ವೆ ಹೊತ್ತಿ ಹೋಗ್ತಾವ. ಹಂಗಾಗಿ ಆಮೇಲೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಹಾಕ್ಕೊಂಡು ಸ್ವಲ್ಪ ಪೂರ ಗೋಲ್ಡನ್ ಬ್ರೌನ್ ಏನು ಆಗೋದು ಬೇಡ, ಆದ್ರೆ ಹಸಿ ಹಸಿ ವಾಸನೆ ಹೋಗ್ಬೇಕು ಉಳ್ಳಾಗಡ್ಡಿದು. ಇನ್ನೊಂದು ಏನಂದ್ರೆ ಮೆಣಸಿನ್ಕಾಯಿ ಹಿಂಗೆ ಕಟ್ ಮಾಡಿನೂ ಹಾಕೋಬೋದು, ಇಲ್ಲ ಅಂದ್ರೆ ಮಿಕ್ಸಿಗೆ ಮಾಡ್ಕೊಂಡು ಹಾಕೋಬೋದು ಪೇಸ್ಟ್ ಥರ, ಹಂಗೂ ಹಾಕ್ತಾರೆ, ಅದನ್ನೂ ಚಲೋ ಆಗ್ತದೆ ಹಂಗೆ ಹಾಕೋರ್ನು. ನಾನೆಲ್ಲಿ ಹಂಗೆ ಹಾಕೋದು ಅಂದ್ಕೊಂಡು ಹಿಂಗೆ ಹಾಕಿದೆ ನಾನು. ಇವು ಸ್ವಲ್ಪ ಚಂದ ಹಸಿ ಹಸಿ ವಾಸನೆ ಹೋದ್ಮೇಲೆ ಅದೆಲ್ಲ ಆದಮೇಲೆ ಬೆಂಡೆಕಾಯಿ ಹಾಕೋಬೇಕು. ಇನ್ನೊಂದು ಏನಂದ್ರೆ ಉಳ್ಳಾಗಡ್ಡೆ ಜೊತೆ ಬೆಂಡೆಕಾಯಿ ಹುರಿದ್ರೆ ಲೊಳಿ ಲೊಳಿ ಆಗ್ತಾವಲ್ರಿ ಅವು, ಅದೆಲ್ಲ ಆಗಲ್ಲ, ಅಂದ್ರೆ ಜಲ್ದಿ ಹೋಗ್ಬಿಡ್ತದ, ಬೆಂಡೆಕಾಯಿ ಎಲ್ಲ ಉದುರು ಉದುರು ಆಗ್ಬಿಡ್ತಾವ. ಹಾಗೆ ನೀವು ಎಷ್ಟೊತ್ತು ಹುರಿರಿ ಬರೀ ಎಣ್ಣೆಯಾಗ, ಅದಾದ್ಮೇಲೆ ಅವು ಹೋಗೋದೇ ಇಲ್ಲ, ಅದು ಒಂಥರ ಜಿಗಿ ಜಿಗಿ ಅನ್ನಿಸ್ತಾವ. ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದ, ಇದು ಹಾಕೊಳ್ಳೋರು ಬರೀ ಬೆಳ್ಳುಳ್ಳಿನೂ ಕುಟ್ಟಿ ಹಾಕೋತಾರೆ. ಅದಕ್ಕೆ ನಾ ಪೇಸ್ಟ್ ಇತ್ತು ಅಂಥೇಳಿ ಪೇಸ್ಟ್ ಹಾಕ್ಕೊಂಡಿನಿ. ಅವೆಲ್ಲ ಚಲೋ ಹುರಿದ್ಮೇಲೆ ಆಮೇಲೆ ಬೆಂಡೆಕಾಯಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಬೆಂಡೆಕಾಯಿ ಆ್ಯಡ್ ಮಾಡಿಕೊಂಡು ಅದು ಸ್ವಲ್ಪ ಚಲೋ ಹುರಿಬೇಕು ಅದನ್ನು. ಇನ್ನೊಂದು ಏನಂದ್ರೆ ಉಳ್ಳಾಗಡ್ಡಿ ಜೊತೆ ಹಾಕಿರ್ತೀವಲ್ಲ, ಬೇಗ ಹೋಗ್ಬಿಡ್ತದೆ ಎಲ್ಲ ಲೊಳೆ ಲೊಳೆ ಎಲ್ಲ ಆಗಿರೋದು. ಬರೀ ಹಾಗೆ ಹುರಿದ್ರೆ ಜಲ್ದಿ ಹೋಗಲ್ಲ. ಮಾಡಿ ನೋಡಿರಿ ನೀವು, ಎರಡು ಮಾಡಿ ನೋಡಿರಿ. ಬರೀ ಉಳ್ಳಾಗಡ್ಡಿ ಜೊತೆನೂ ಅದಕ್ಕೆ ಹುರಿದು ನೋಡಿರಿ, ಆಮೇಲೆ ಇಲ್ಲ ಅಂತಂದ್ರೆ ಬರೀ ಬೆಂಡೆಕಾಯಿನೂ ಹುರಿದು ನೋಡಿರಿ, ಇದೇ ಜಲ್ದಿ ಹುರಿತದ. ತಳ ತಳ್ಳಗಿತ್ತಂದ್ರೆ ಸ್ವಲ್ಪ ಭಾಳ ಹುಷಾರ್ಲಿಂದ ಅಡುಗೆ ಮಾಡ್ಬೇಕಾಗ್ತದೆ ನೋಡಿರಿ, ಇಲ್ಲಾಂದ್ರೆ ಜಲ್ದಿ ಹೊತ್ತಿ ಹೋಗ್ತಾವ ಅವೆಲ್ಲ. ಇವೆಲ್ಲ ಹುರಿದ್ಮೇಲೆ ಆಮೇಲೆ ಏನು ಕುದಿಸಿಟ್ಕೊಂಡಿದ್ನಲ್ಲ ಕಡ್ಲಿ, ಕಡ್ಲಿ ಹಾಕ್ಲಾಗತ್ತೀನಿ ನೋಡಿರಿ. ನೆನ್ಸಿಟ್ಕೊಂಡ್ರು ಭಾಳ ಚಲೋ ಆತವ, ಬಟ್ ನಾನು ನೆನ್ಪು ಹೋಗಿದ್ದಕ್ಕೆ ಕುದಿಸಿಟ್ಕೊಂಡಿನಿ. ಇದ್ರಾಗೂ ಡೈರೆಕ್ಟ್ ಹಾಕ್ಬೋದೇನಂತ ಕೇಳ್ಬೋದು, ಬಟ್ ಇದ್ರಾಗ ಭಾಳ ತನ ಹಾಕಿದ್ರೆ ಕುದಿಯಲ್ಲವು, ಹಸಿ ಬಿಸಿ ಇರ್ತಾವ, ಚಲೋ ಹತ್ತಲ್ಲ. ಹಾಗಾಗಿ ನಾ ಕಡ್ಯಾಗ ಕುದಿಸ್ಕೊಂಡು ಇದಕ್ಕೆ ಆ್ಯಡ್ ಮಾಡೀನಿ. ಹಿಂಗೆ ನೋಡಿರಿ ಎಷ್ಟು ಉದುರು ಉದುರಾಗ್ಯಾವ ಎಲ್ಲ ಹೋಗ್ಯದ ನೋಡು. ಬೆಂಡೆಕಾಯ್ದೆಲ್ಲ ಲೊಳೆ ಲೊಳೆ ಇರೋದೆಲ್ಲ ಹೋಗಿ ಈ ಥರ ಉದುರು ಉದುರಾಗ್ಯದ.
ಕಡ್ಲೆ ಹಾಕಿದ್ಮೇಲೆ ಏನು ಭಾಳ ತನಕ ಹುರಿಯೋದು ಬೇಕಾಗಲ್ಲ, ಯಾಕಂದ್ರೆ ಮೊದಲೇ ಬಾಯ್ಲ್ ಆಗಿದ್ವಲ್ಲ ಅವು, ಬಾಕಿವೆಲ್ಲನೂ ಹುರಿದವ. ಹಾಗಾಗಿ ನಾವೀಗ ಇದಕ್ಕೆ ಮೊಸರೇನು ಕಡಲೆ ಹಿಟ್ಟೇನು ಕಲಸಿಟ್ಟಿದ್ದೀವಲ್ಲ ಮೊಸರಿನಾಗ, ಸೊ ಆ ಮೊಸರನ್ನ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದು ಏನಂದ್ರೆ ಮೊಸರು ಎಷ್ಟು ಹುಳಿ ಇರ್ತದಲ್ಲ ಅಷ್ಟು ಟೇಸ್ಟಿ ಆಗ್ತದೆ ಇದು ಪಲ್ಯ. ಸೊ ಇಷ್ಟು ಆಯ್ತಲ್ರಿ, ಇದಕ್ಕೆ ಜಾಸ್ತಿ ನೀರು ಹಾಕೋಬೇಕು, ಯಾಕಂದ್ರೆ ಕಡ್ಲೆ ಹಿಟ್ಟು ಹಾಕಿರ್ತೀವಲ್ಲ, ಹಾಗಾಗಿ ಜಲ್ದಿನೇ ಗಟ್ಟಿಯಾಗಿ ಇದಾಗ್ಬಿಡ್ತದೆ, ಪಿಟ್ಲ ಥರ ಆಗ್ತದೆ. ಹಾಗಾಗಿ ಜಾಸ್ತಿ ನೀರು ಹಾಕೋಬೇಕು. ಎಷ್ಟು ಮೊಸರು ಇದು ಹಾಕಿರ್ತೀವಲ್ಲ ಅದ್ರ ಡಬಲ್ ನೀರು ಹಾಕೋಬೇಕು. ನೀರು ಹಾಕ್ಕೊಂಡು ಚಂದ ಕಲಸಿ, ಅಂದ್ರೆ ಗಂಟು ಆಲಕ್ಕೆ ಬಿಡಬಾರ್ದು. ಇದಕ್ಕೆ ಇನ್ನೊಂದು ಏನಂದ್ರೆ, ಇನ್ನೊಂದು ಹೇಳಿಲ್ಲ ನಿಮ್ಗೆ, ಇನ್ನೊಂದು ಏನು ಹಾಕಬೇಕು ಅಂತ. ಶೇಂಗಾ ಇರ್ತಾವಲ್ರಿ, ಶೇಂಗಾ ಪುಡಿ ಹಾಕಬೇಕು. ಶೇಂಗಾ ಪುಡಿ ಮಾಡಿಟ್ಕೊಂಡಿನಿ ನಾ ಸೈಡಿಗೆ ಮೊದಲೇ. ಇದೆಲ್ಲ ಆದಮೇಲೆ ಆಮೇಲೆ ಹಾಕ್ತೀನಿ ಶೇಂಗಾ ಪುಡಿ. ಇನ್ನೂ ಸ್ವಲ್ಪ ನೀರು ಕಡಿಮೆ ಅನ್ಸೋದು ನನಗೆ, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕ್ದೆ. ಆಮೇಲೆ ಕ್ವಾಂಟಿಟಿನೂ ಜಾಸ್ತಿ ಬೇಕಾಗಿತ್ತು, ಹಾಗಾಗಿ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡೀನಿ. ಆಮೇಲೆ ಹೆಂಗೆ ಕುದೀತದ ಅದಲ್ಲ, ಎಷ್ಟೊತ್ತು ಕುದಿಬೇಕದು, ಅದು ಕುದಿ ಬಂದಮೇಲೆ ಗಟ್ಟಿ ಆಯ್ತು ಸ್ವಲ್ಪ. ಇದು ರೊಟ್ಟಿ ಜೊತೆ ಉಣ್ಬೋದು, ಅನ್ನದ ಜೊತೆ ಉಣ್ಬೋದು. ಆಮೇಲೆ ಅದಕ್ಕೆ ಅರ್ಶಿನ ಆ್ಯಡ್ ಮಾಡ್ಕೋಬೇಕು. ಆದಷ್ಟು ಪ್ಯೂರ್ ಇದ್ದಿದ್ದ ಅಡುಗೆಗೆ ಯೂಸ್ ಮಾಡಿರಿ, ಮನ್ಯಾಗ ಎಲ್ಲರ ಹೆಲ್ತ್ನು ಚಲೋ ಇರ್ತದೆ. ಇದು ನಾನು ಅರ್ಶಿನ ಪ್ಯೂರ್ ಅರ್ಶಿನ ಅದ, ಇದು ಪ್ಯಾಕೆಟ್ ಅರ್ಶಿನ ಅಲ್ಲ. ಹಾಕ್ಕೊಂಡು ಚಂದ ಕಲಸ್ಬೇಕು ಅದಕ್ಕೆ. ಈ ಕನ್ಸಿಸ್ಟೆನ್ಸಿ ಅದ ನೋಡಿರಿ. ಆಮೇಲೆ ನಿಮಗೆ ಮಾಡಿದ್ಮೇಲೆ ತೋರಿಸ್ತೀನಿ, ಅಂದರೆ ಎಷ್ಟು ಆದಾಗ ಅದನ್ನು ಆಫ್ ಮಾಡಬೇಕು ಅಂಥೇಳಿ. ಈಗ ಶೇಂಗಾ ಪುಡಿ ಇದು ನಮ್ಮ ಮೊದಲೇ ಹೇಳಿದ್ನಲ್ಲ ನಿಮಗೆ, ಶೇಂಗಾ ಪುಡಿ ಮಾಡಿಟ್ಕೊಂಡಿನಿ. ಸ್ವಲ್ಪ ಶೇಂಗಾ ಹುರಿದು ಅದಕ್ಕೆ ಪುಡಿ ಮಾಡಿಟ್ಕೋಬೇಕು. ಜಾಸ್ತಿ ಹೊತ್ತತನ ಹುರಿಬಾರ್ದು ಶೇಂಗಾಕ, ಲೈಟಾಗಿ ಹುರಿದು ಅದಕ್ಕೆ ಪೌಡ್ರ್ ಮಾಡಿಟ್ಕೋಬೇಕು.
ಭಾಳ ತನ ಕುದ್ರೆ ಅದು ಚಲೋ ಆಗ್ತದೆ ಪಲ್ಯ. ಇದಕ್ಕೆ ಒಂದೊಂದು ಸ್ಟೇಟ್ನಾಗ ಒಂದೊಂದು ಥರ ಮಾಡ್ತಾರೆ. ನನ್ನ ಫ್ರೆಂಡ್ ಒಬ್ಬಳು ನಾರ್ತಿ ಇದ್ಲು. ಸೊ ಆಕಿ ಅದಕ್ಕೆ ಕಡಿ ಕಡಿ ಅಂತ ಇದು ಮಾಡ್ತಿಳು. ಆಮೇಲೆ ನಾವು ಈ ಥರ ಮಾಡ್ತೀವಲ್ಲ, ಅದಕ್ಕೆ ಅವಳು ಕಡ್ಲಿ ಗಿಡ್ಲಿ ಏನೂ ಹಾಕಿರ್ತಿರ್ಲಿಲ್ಲ, ಬೆಂಡೆಕಾಯಿ ಕಡ್ಲಿ. ಆಮೇಲೆ ಬಜ್ಜಿ ಕರೆದು ಅದ್ರಾಗ ಹಾಕಿ ಅದಕ್ಕೆ ಕಡಿ ಅಂಥೇಳಿ ಇದು ಮಾಡ್ತಿದ್ಲಕಿ. ಸೊ ಒಂದೊಂದು ಕಡೆ ಒಂದೊಂದು ರೀತಿಯೊಳಗೆ ಮಾಡ್ತಾರೆ. ನಾವು ಈ ಥರ ಮಾಡಿ ಇದಕ್ಕೆ ರೊಟ್ಟಿ ಜೊತೆ ಭಾಳ ಒಳ್ಳೆ ಕಾಂಬಿನೇಷನ್ ಅಂಥೇಳಿ ರೊಟ್ಟಿ ಜೊತೆನೇ ಜಾಸ್ತಿ ತಿಂತೀವಿ, ಚಪಾತಿ ಜೊತೆ ಅಷ್ಟೊಂದು ತಿನ್ನಲ್ಲ ಇದಕ್ಕೆ. ಸೊ ನೋಡಿರಿ, ಕುದಿ ಹಿಡ್ಲಿಗತ್ತದ ಪಲ್ಯ. ಅದು ಎಷ್ಟೊತ್ತು ಕುದ್ರೇ ಚಂದ ಆಗ್ತದೆ ಅದು, ಮೊದಲೇ ಹೇಳ್ದಂಗೆ. ಹಿಂಗೆ ಕುದ್ದು ಕುದ್ದು ಹಾಗೆ ಅವಾಗವಾಗ ಅದ್ರಾಗ ಸೌಟು ಆಡಿಸ್ತಾ ಇರಬೇಕು. ಅಂದ್ರೆ ಗಂಟು ಗಂಟು ಎಲ್ಲಿ ಆಗಬಾರ್ದು, ಆಗಲ್ಲ. ಯಾಕಂದ್ರೆ ಕಡ್ಲಿ ಹಿಟ್ಟು ಅದ್ರಾಗ ಮೊಸರನ್ಯಾಗ ಚಂದ ಕಲಸ್ಕೊಂಡಿರ್ತೀವಲ್ಲ, ಆಗಲ್ಲ ಗಂಟು ಗಂಟ. ಆದ್ರೂ ಸುಮ್ಮನೆ ಯಾಕೆ ಅಂತ ಒಂದೊಂದು ಸಲ ಹಾಗೆ ಸೌಟು ಆಡಿಸ್ತಾ ಇರಬೇಕು, ಎಲ್ಲೂ ಇದಾಗಬಾರ್ದು, ಹತ್ಕೋಬಾರ್ದು ಅದು ತಳ. ಈ ಥರ ಚಂದ ಕುದಿ ಬಂದು ಚಲೋ ಕುದಿಬೇಕದು, ಸಳಮಳ ಸಳಮಳ. ಆಮೇಲೆ ಲಾಸ್ಟಿಗೆ ನಿಮಗೆ ಉಪ್ಪು ಎಷ್ಟು ಬೇಕು ಅದಕ್ಕೆ ಅಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಅದಾದಮೇಲೆ ಮತ್ತೊಂದು ಸ್ವಲ್ಪ ಚಂದ ಕುದಿಸ್ಬೇಕು ಅದಕ್ಕೆ. ಚಲೋ ಕುದಿಯೋದಾದ್ಮೇಲೆ ಅದಕ್ಕೆ ಆಫ್ ಮಾಡ್ಕೊಂಬಿಡ್ರಿ. ನೋಡಿರಿ ಹೆಂಗೆ ಕುದಿ ಹೊಂಟದ. ಗ್ಯಾಸ್ ಆಫ್ ಮಾಡ್ಕೊಂಬಿಡ್ಬೇಕು. ಸೊ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಹಾಗಾಗಿ ನಾ ಹಾಕಿಲ್ಲ. ಸೊ ಕೊತ್ತಂಬರಿನೂ ಹಾಕ್ಬೇಕು ಮ್ಯಾಲೆ, ಅದು ಹಾಕೋನು ಟೇಸ್ಟ್ ಭಾಳ ಚಲೋ ಬರ್ತದೆ. ನೀವು ಮರುದಿನನೂ ಉಣ್ಬೋದು, ಇದು ಏನೂ ಆಗಲ್ಲ. ಸೊ ಗ್ಯಾಸ್ ಆಫ್ ಮಾಡಿ ನೋಡಿರಿ, ಎಲ್ಲ ತಣ್ಣಗಾಗ್ಯದ ಇಲ್ಲಿ. ಈ ಥರ ಮಾಡ್ಕೋಬೇಕು ಇದಕ್ಕೆ. ನಮ್ಮ ಮನೆಗಂತೂ ಇದು ಭಾಳ ಇಷ್ಟ ಆಗ್ತದೆ, ಎಲ್ಲರೂ ಇಷ್ಟಪಟ್ಟು ಊಟ ಮಾಡ್ತೀವಿ ಇದಕ್ಕೆ. ನಿಮ್ಮ ಮನೆಗೂ ಮಾಡಿ ನೋಡಿರಿ ಹೆಂಗೆ ಆಗ್ತದೆ ಅಂಥೇಳಿ. ಸ್ವಲ್ಪ ಮಾಡೋದಾದ್ಮೇಲೆ ಇದು ಆರದ್ಮೇಲೆ ನೋಡಿರಿ, ಸ್ವಲ್ಪ ಆರಬೇಕದು. ಆರದ್ಮೇಲೆ ನಾ ಈ ಬೌಲಿಗೆ ಹಾಕಿ ನಿಮಗೆ ತೋರಿಸೋ ಸಲಾಗ ನೋಡಿರಿ, ಇಷ್ಟ ಆಗ್ಬೇಕದು. ಕನ್ಸಿಸ್ಟೆನ್ಸಿ ಇಷ್ಟು ಇರ್ಬೇಕು ಅದಕ್ಕೆ. ಜಾಸ್ತಿ ಪೂರಾ ದಪ್ಪನೂ ಇರಬಾರ್ದು, ಅಂದ್ರೆ ಗಟ್ಟಿನೂ ಆಗಬಾರ್ದು, ಪೂರಾ ತಿಳಿನೂ ಇರಬಾರ್ದು, ಮೀಡಿಯಮ್ ಇರಬೇಕು.
ಸೊ ನೋಡಿದ್ರೆಲ್ಲ ಹೆಂಗೆ ಮಾಡೋದು ಅಂತ ಹೇಳಿ, ವೆರಿ ಸಿಂಪಲ್. ಆಮೇಲೆ ಅಷ್ಟೇ ಟೇಸ್ಟಿ ಆಗ್ತದ. ಒಂದೇನಂದ್ರೆ ಮೊಸರು ಹುಳಿ ಇದ್ರೆ ಭಾಳ ಚಲೋ ಆಗ್ತದ. ಇನ್ನೊಂದು ಮೊಸರು ಯಾರು ತಿನ್ನಲ್ಲ ಅಂಥವ್ರು ಹುಣಸೆ ಹುಳಿನೂ ಹಾಕೋತಾರ ಅದಕ್ಕೆ. ಮೊಸರಿನ ಬದಲಿ ಅದನ್ನೂ ಹಾಕೋಬೋದು, ಟೇಸ್ಟಿ ಆಗ್ತದ. ಸೊ ಹಾಗಾಗಿ ಇವತ್ತು ಮಾಡೀನಿ, ಇವತ್ತು ಊಟ ಮಾಡೋಣ, ನೋಡೋಣ ಹೆಂಗಾಗ್ಯದ ಅಂಥೇಳಿ ಮಮ್ಮಿ ಹೇಳ್ತಾಳೆ. ಸಿಗಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.